ಯಾವತ್ತು ಹೊಳು ಏನು?
ಬೋ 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 ಬೋ.
ನಾವು ನಾಲ್ಕು ಜನ ಲೂಡೋ ಆಡಕತ್ತೀವಿ ಈಗ. ಆರವ್ ತೆಲೀಲಿ ಆಡ್ತಾನಂತ ಲೂಡೋ. ಆರವ ಅವ್ರ ಅತ್ತಿಗೆ ಶಾಪಿಂಗ್ ಮಾಡ್ಸಕ್ ಬಂದಾನ. ಏನೇನು ಕೊಡಿಸ್ತಾನ ನೋಡಮ್ಮು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಕಂಡ್ರಿ ಇಲ್ಲಿ ಎಲ್ಲರೂ? ಈಗ ಎಲ್ಲಿ ಹೊಂಟಿವಿ ಅಂದ್ರೆ ತಮ್ನಿಲ್ ನೋಡ್ದಂಗೆ ಇವತ್ತು ಶಾಪಿಂಗ್ ಲೇಟ್ ಆಗಿಬಿಟ್ಟೈತಿ. ಬಿಸ್ಲಾಗ ಏನು ಮಾಡೋದಂತ ಸಂಜೆಗೆ ಹೊಂಟೀವಿ. ಅಲ್ಲಿ ಹೋಗಿ ಮಾತಾಡೋನು. ಇವರು ದೀಪಾ ಸ್ಕೂಟಿ ಮೇಲೆ ಹೋಗುಮಂತ ಹಠ ಮಾಡಕತ್ತಾಳ. ಮೂರು ಜನ ಆಗಲ್ಲ ಅಂತ ನಾನು ಆಗತ್ತೀನಿ. ಫಸ್ಟ್ ಸ್ಕೂಟಿ ಒಳಗೆ ಟ್ರೈ ಮಾಡೋದು, ಮೂರು ಜನ ಓಕೆ ಆದ್ರೆ ಹೋಗೋದು, ಇಲ್ಲಾಂದ್ರೆ ಕಾರ್ ಒಳಗೆ ಹೋಗೋದು. ಇಲ್ಲೇ ಎಲ್ಲ ದೂರ ಇಲ್ಲ ಮತ್ತು ತ್ರಿಬಲ್ ರೈಡಿಂಗ್ ನಡೆಯಂಗಿಲ್ಲ. ಇಲ್ಲೇ 1 ಕಿಲೋಮೀಟ್ರ್ ಇಲ್ಲ. ಅದ್ರ ಸಂಬಂಧ ಸ್ಕೂಟಿ ಒಳಗೆ ಟ್ರೈ ಮಾಡಕತ್ತೀವಿ. ಆಗ್ಲಿಲ್ಲ ಕಾರ್ ತೊಗೊಂಟಿವಿ. ಹತ್ತಿರ ನೋಡಮ್ ಫಸ್ಟ್ ಹತ್ತು. ಮೂರು ಜನ ಇಲ್ಲ, ನಾವು ನಾಲ್ಕು ಜನ ಇದೀವಿ ಈಗ. ನಾಲ್ಕು ನಾಲ್ಕು ಸೀಟ್ ಹೋಗ್ಬೋದು ಈಗ ನಾವು. ಫೋರ್ ಸೀಟ್.
ಸಾತ್ರ ಓಕೆ ಅನ್ನು, ಇಲ್ಲ ಅಂದ್ರ ಉಬಲ್ಲಿ ಅನ್ನು. ಕಂಫರ್ಟಬಲ್ ಅನ್ಸಿದ್ರ.
हाँ, देख गिरेगा बाद में.
कंफर्टेबल तो बैठी मैं, हाँ, पूरी तरह से.
है. ತಡಿ, ನಾ ಕುಂದ್ರಬೇಕಲ್ಲ.
ಕುಂದರ್.
ಹಾಂ, ಹೋಗುಮ ಇದ್ರಾಗೆ. ನಮ್ಗೆ ಗೊತ್ತೈತ್ ಬಾ. ಅಲ್ಲಿ ಮಠ ಹೋದ್ವಿ, ಅಲ್ಲಿ ಮಠ ಹೋಗಿ ಆಗಲ್ಲ ಆಗಲ್ಲ ಅಂತ ಹೊಳ್ಳಿ ಬಂದ್ವಿ. ಮೂರು ಜನ ಅಂದ್ರೆ ಆಗಲ್ಲ, ಯಾಕಂದ್ರ ದೀಪ ಡಬಲ್ ಸೀಟ್. ದೀಪ ಡಬಲ್ ಸೀಟ್ ಅನ್ನಕ್ಕೆ ನಾನಾ ಆನ್ ಮನೆ ಆಗಿ ನೀವು ಹೊಟ್ಟಿ ಪಟ್ಟಿ ಬಿಟ್ಟು ನನಗೆ ಜಾಗ ಸಾಲಲ್ಲ. ಇಬ್ಬರೇ ಇದ್ರೆ ಆರಾಮಾಗಿ ಹೋಗ್ಬೋದು. ಅದ್ರ ಸಂಬಂಧ ಏನೋ ಮಾತಾಡ್ಕೊಳಕತ್ತಾರ, ಏನೋ ನನ್ನ ಬಗ್ಗೆ ಅನ್ನಕತ್ತಾರ. ಅನ್ರಿ ಅನ್ರಿ. ಹೊಳ್ಳಿ ಬರುವಾಗ ಮತ್ತೆ ಗಾಳಿ ಪಾಳಿ ಬಡಿತೈತಾರ ಅವಾಗ. ಅದ್ರ ಸಂಬಂಧ ಒಟ್ಟು ದೀಪ ಕಾರ್ ಅಂದ್ರೆ ಆಗಿ ಬರಲ್ಲ. ಏನು ಮಾಡ್ಬೇಕು ಹೇಳ್ರಿ? ಲಿಂಬೆಹಣ್ಣು ಪಾಂಬೆಹಣ್ಣು ಎಲ್ಲ ಮುಗಿದು ಹೋದು. ಹಾಂ, ಅದಕ್ಕೆ ಏನ ಅನ್ನಕತ್ತಿಯಲ್ಲ, ಒಲ್ಲೆ ಸೀಟ್ ಕಾದಿರ್ತಾವ ಅಂತ.
ಗ್ಲಾಸ್ ಇಳಿಸಂದೆ.
ಆರವ ಅವ್ರ ಅತ್ತಿಗೆ ಶಾಪಿಂಗ್ ಮಾಡ್ಸಕ್ ಬಂದಾನ. ಏನೇನು ಕೊಡಿಸ್ತಾನ ನೋಡಮ್ಮು. ಏ ಯಾರು ಇಷ್ಟು ಗದ್ದಲಾಗು ಕರೆದ್ರೆ ಹೆಂಗೆ ರಿಯಾಕ್ಟ್ ಮಾಡ್ತಾನ ನೋಡ್ರಿ ಅವ. ಆರವ್, ಏ ಯಾರು, ಹಿಂಗೆ ಮಾಡಿ ಅಸಹ್ಯ ಮಾಡಿಬಿಡ್ತಾನ ನನಗೆ. ಯಾರು? ಹಾಂ, ಕರಿಯಾಕತ್ತೀನಿ, ಕಿವಿ ಕೇಳವಲ್ಲ. ಹಂಗ್ಯಾಕೆ ಸೊಂಡಿ ಹಿಂಗೆ ಹಿಡ್ದಿ ಸುಮ್ಮರ ಅನ್ನಕತ್ತಿ ಏನ? ನಾವು ಇಲ್ಲೇ ಅಲ್ಲ ಬರೋದು ಜಾಸ್ತಿ. A to Z ladies shopping ಇಲ್ಲೇ ಆಗುತ್ತೆ ನಮಗೆ. ಅದಕ್ಕೆ ಇಲ್ಲೇ ಕಂಫರ್ಟಬಲ್ ಆಗುತ್ತೆ ನಮಗೆ. ಎಲ್ಲ ಥರ ತೋರಿಸ್ತಾರೆ ಅವರು. ಅದ್ರ ಸಂಬಂಧ ಇಲ್ಲೇ ಬರ್ತೀವಿ. ಇಲ್ಲೇ ನೋಡಿ, ಇಲ್ಲಿ ಬಂದು ನೋಡಿ, ಬೇಕಂತ ಗಂಟು ಬಿದ್ದ ನೋಡ್ರಿ ಯಾರು. ಏನು ಮಾಡ್ತೀವಿ?
ಏನ?
ಹಾಕೊಂಬಂತ ಬರುದಿಲ್ಲ.
ಹ್ಞೂ ಹ್ಞೂ ಇದಾ ಯಾಕೆ ಬರೋದಿಲ್ಲ ಯವ್ವ? ಹಾಂ, ಟೈಟ್ ಆಗುತ್ತೆ.
ಕುಂದ್ರ.
ಇದು ಚಂದ ಇತ್ತು.
ಯಾವುದು? ಹಾಫ್ ಐತನ? ಹಾ, ಹಚ್ಚಿದ್ರೂ ಸ್ವಲ್ಪ ಇದು ಕಾಣ.
ಹಚ್ಚಿದ್ರೂ ಪೂರಾ ಬರಲ್ಲ.
ಹೌದು. ಇದಿಷ್ಟ ಆಗೈತೆ ನಿನಗೆ?
ಇಲ್ಲ.
ಇಲ್ಲ, ಅವನಿಗೆ ಇಷ್ಟ ಆಗೈತೆ ಅಂತ ಹಾಕೋಲ್ಲ ಅಂತ ಕೇಳ.
ಹುಡುಗಿ ಡ್ರೆಸ್ ಹಾಕೋತೆ ಅಲ್ಲಿ? ನನಗೇನಪ್ಪ, ಯಾವ್ದು ಹಾಕ್ತಿರೋದು ಹಾಕೋದು.
ಅವ ಏನ್ ಯಾವ್ದು ಹಾಕಿದ್ರೆ ಹಾಕೋತಾನೆ. ವೈಟ್ ಕಲರ್ ಇವೆಲ್ಲ.
ಟಾಪು ಬ್ರ್ಯಾಂಡ್ ಆಗಿ ಬರುತ್ತೆ. ಪ್ಯಾಂಟು ದುಪ್ಪಟ್ಟ ಬಂದು ನಿಮಗೆ ಈ ಥರ ಸ್ವಲ್ಪ ಬ್ರ್ಯಾಂಡ್.
ಹಾಕೋ, ಚಂದ ಐತೆ.
ನೋಡಕತ್ತೀನಿ ಈಗ.
ಇದು अच्छा कलर है, डिसेंट कलर है.
ಹೇಮಂತ್ ಚಾಯ್ಸು ಚಂದ ಐತಿ. ಚಂದ ಚಂದ ತಗೋತಾಳಕಿ ಡ್ರೆಸ್. ಇವ ನೋಡ್ರಿ, ಅಯ್ಯ ಬಗ್ಗೆ ನೋಡ್ತಾನ, ಯಾಕಡೆ ಕಾಣಕತೈತಿ ಇದು ಅನ್ನಕತ್ತಾನ.
ನಾನು ಸೀದಾ ನೋಡಿದ್ರೆ ಕಾಣಲ್ಲ ಅನ್ಸುತ್ತೆ.
ಹೌದಾ ಮಮ್ಮಿ? ಹಾಂ.
ತೇರಿ ಬಾತೋं में ಹುಲಿಗಳ ಯಾವ್ರು ನಿಮ್ದು? ಹಾ, ಹೌದು ಹೌದು. ಯಾಕ ಮಾತಾಡು ಮಾತಾಡು, ಕ್ಯಾಮ್ರಾ ನೋಡೋಣ, ಯಾಕೆ ಮಾಡಾಕತ್ ನಾ? ಯಾವ್ರು ಇದೇವ್ರ? ಗುಲ್ಬರ್ಗ. ಇಲ್ಲೇ ಇರ್ತೀರಾ? ಏನು ಸ್ಟಂಟ್ ಮಾಡಾಕತ್ತೀರಿ ಏನು? ಹಾಂ ಹಾಂ, ಬಿಸ್ನೆಸ್ಸಾ? ಮಾಡ್ರಿ ಮಾಡ್ರಿ. Thanks thanks thanks. ಹಾಂ, ಜಾಸ್ತಿ ದೂರ ಹೋಗಲ್ಲ ನಾವು. ಎಲ್ಲ ನಮಗೆ ಬಟ್ಟಿ ಬೇಕಾದಂಥ ಬಟ್ಟಿ ಇಲ್ಲೇ ಆಜು ಬಾಜುನೇ ಸಿಗ್ತಾವೆ. ಜೆಂಟ್ಸ್ ಲೇಡೀಸ್ ಎರಡು ಇಲ್ಲೇ ಸಿಗ್ತಾವೆ. ಡ್ರೆಸ್ ಶಾಪಿಂಗ್ ಮುಗೀತು ಎಲ್ಲ. ನಿಮ್ಮ ಜಾಸ್ತಿ ಅಲ್ಲಿ ಗೋವಾ ಒಳಗೆ ತಿನ್ನೋದು ಮೋಮೋಸ್ ಅಂತ. ಅದಕ್ಕೆ ಇಲ್ಲಿ ಮೋಮೋಸ್ ಇರ್ತಾವಲ್ಲ ಟೇಸ್ಟ್, ಅದಕ್ಕೆ ಮೋಮೋಸ್ ಟ್ರೈ ಮಾಡಿ ವಾಪಸ್ ಮನೆಗೆ ಹೋಗೋದು. ಜಲ್ದಿ ಮುಗೀತು, ಲೇಟ್ ಆಗುತ್ತೆ ಅಂದ್ಕೊಂಡಿದ್ದೆ. ಜಲ್ದಿ ಜಲ್ದಿ ಚಾಯ್ಸ್ ಅದು. ರಸ್ಮಲೈ ತಿನ್ನಕ್ಕೆ ಬಂದೀವಿ. ದೀಪ ಕೇಳ್ತಾಳ ಕಾಯಂ ರಸ್ಮಲೈ ರಸ್ಮಲೈ ಕೇಳಿ. ಇಲ್ಲಿ ಹಿಂಗಾಗಿ ರೋಡಿಗೆ ಹಿಂಗೆ ಹೊಂಟ್ರಿ ಅಂದ್ರೆ ಅದ ಕಾಂತಿ ಸ್ವೀಟ್ಸ್ ಅಂದ್ರೆ ರಸ್ಮಲೈ. ಮೂರು ಕೊಡಿ ಮೂರು. ಅವ್ರ ಜೋಡಿ ಕೂಡಿ ನಾನು ತಿನ್ನೋದಾಗಿದೆ. Deepa veg momos, Hema chicken momos. Colour change ಅದಾವಲ್ಲ?
ಹಾಂ, ಅದ್ರ ಚಿಕನ್ ಹಾಕ್ಯಾರ.
ಇಲ್ಲೇ ಬಂದಾರ, ನೋಡೇ ಇಲ್ಲ ನಾವು. ಅವರು ನಮಗೆ ಹೇಳಾರ, ಅವ್ರು ಬಂದಾರ, ಅವ್ರಿಗೆ ಹೇಳಾರ, ನಾವು ಬಂದೀವಿ. ಸಡನ್ ಆಗಿ ಮೀಟ್ ಆಗ್ಯಾರ. ಅವರು ಏನೋ ಬಟ್ಟೆ ತೊಗೊಳಕತ್ತಾರ.
ಮನಿಗೆ ಬಂದೀವಿ. ಬಂದು ಡ್ರೆಸ್ ಗಿಸ್ ಚೇಂಜ್ ಮಾಡೀವಿ. ಹೇಮ ಚಾ ಮಾಡಿಕೊಟ್ಟ ನಮಗೆ. ತಲೆ ನುಸಾಕತೈತಿ.
ಏನೇನು ತಗೊಂಡ್ ಪೂರ್ತಿ ತೋರಿಸ್ಲಿಲ್ಲಲ್ಲ ಅಂಗಡಿಯಾಗ.
ಏನು ತೊಗೊಂಡ್ವಿ? ನಿನಗೆ ನೈಟಿ ತೊಗೊಂಡ್ವಿ.
ಚಾ ಮಾಡಿಕೊಟ್ಟಾಳ, ಚಾ ಕುಡಿಯಾಕತ್ತೀವಿ.
ಊಟ ಆತ? ಯಾಕ?
ಈಗ ಮಾಡಬೇಕು ಚಾ ಕುಡಿ.
ನಾವು ನಾಲ್ಕು ಜನ ಲೂಡೋ ಆಡಕತ್ತೀವಿ ಈಗ. ಆರೋ ತೆಲೀಲಿ ಆಡ್ತಾನಂತ ಲೂಡೋ, ಅದಕ್ಕೆ ಹಿಂಗೆ ಮಕ್ಕೊಂಡ ನಾವ. ಈಗ ಗೆದ್ರೆ ಏನವ?
ಗೆದ್ರ.
ಗೆದ್ರೆ ಏನು ಜೀತಾ ತೋ ಕ್ಯಾ?
क्या जीता तो कुछ नहीं.
ಪ್ರೈಸ್ ಇನಾಮ್ ಮೂರೇ ಜನದ. ಸೊಂಡಿಲೆ ಹೊಡಿತೇನು ಮೂಗಿಲೆ? ಸರಿ, ಏ ಎಬಸ್ರಿ ಅವನಿಗೆ.
तेरा ग्रीन पकड़.
ಇವತ್ತು ನೋಡ್ರಿ, ಅಣ್ಣ ತಂಗಿ ಇಬ್ರು ಒಂದೇ ತಾಟ್ನ್ಯಾಗ ಉಣ್ಣಾಕತ್ತಾರ. ಉಣ್ರಿ. ಏನು ಉಣ್ಣಾಕತ್ತಾರ ಅಂದ್ರ ಏನಿಲ್ಲ.
ಬಿರಿಯಾನಿ.
ಬಿರಿಯಾನಿ ಅಲ್ಲ, ಅನ್ನ ಸಾಂಬಾರು ಪಲ್ಯ ಉಣ್ಣಾಕತ್ತಾರ. ಉಣ್ರಿ ಉಣ್ರಿ, ನಂದು ಊಟ ಆಯ್ತು. ಯಾರು ನೋಡ್ರಿ, ಅವ್ರಿಗೆ ಉಣ್ಣಾಕ ಬಿಡಾಕತ್ತಿಲ್ಲ, ಹೆಂಗ್ ಮಾಡಕತ್ತಾನ ಆಗ. ಹಿಂಗ್ ಕಾಲು ಹಿಡಿತಾನೆ.
ಟೇಬಲ್ ಬಳಸ್ತಾನೆ.
ಟೇಬಲ ಬೀಳಿಸ್ತಾನ ಬಿಟ್ಟಾಗ ಹಿಡಿದ್ ನಾವು.
ಸರಿ, ಎದ್ನಿಂದ್ರ ತೆಗಿರ್ತೀನಿ.
ಹಂಗೆ ಎದ್ ನಿಂದಿರ್ತಾನ ನೋಡ್ರ.
ये क्यों इधर आ रहा है?
नहीं, नहीं.
ಮ್ಯಾಗ ಹಿಡ್ದ ಈಗ. ಆಯ್ತು, ಅದೊಂದು ಕೈ ಹಿಡ್ದ. ಆಯ್ತು, ಎದ್ದು ನಿಂದಿರ್ತಾನೆ ಈ ಸದ್ದ. ಹಾಂ, ಎದ್ದಿಂದ್ರ ಮಗನೇ, ಎದ್ದ ಹಕ್ಕ, ಎದ್ದಿಂದ್ರ. ಹಾಂ, ಹಕ್ಕ, ಒಟ್ಟಂಗೆ ಉಡ್ಜಾವ್.
ಬಿಡ್ಬೇಡ ಮಗನೇ.
ಬಿಡ್ಬೇಡ, ಎದ್ದ, ಎದ್ದಳ.
ಬಿಡ್ಬೇಡ, ನಿಮ್ಮ ತಂದೆ ತಾಯಿ ಐತಿ, ಬಿಡ್ಬೇಡ.
ಹಾ, ಎದ್ದೇಳ. ಎದ್ದಳ, ಕಾಲೆತ್ತ, ಕಾಲೆತ್ತ.
ಅಷ್ಟು ಪವರ್ ಇಲ್ಲ ಅವನಿಗೆ ಕೈಯಾಗ.
ಐತಿ, ಯಾಕಿಲ್ಲ? ಆ ನೋಡಲ್ಲಿ, ಹೌದಾ ಹುಲಿಯ?
ಇಲ್ಲ ಮಗನೇ, ಏ.
ಏ, ತೆಗಿಲಿ. ಏನು ನಾ ಈ ವಿಡಿಯೋ ಮಾಡಕತ್ತೀನಿ, ನೋಡಾತಿಲ್ಲ.
ತಡಿ, ನೋಡ್ತಾನೆ ತಡಿ. ಕೈ ಗುಲಾಬಿ.
ಬೀಚ್ನಾಗ ಯಾಕೆ ಬರಕತ್ತಿ? ನಮ್ಮಿಬ್ರು ಬೀಚ್ನಾಗ ಯಾಕೆ ಬರ್ತೀಯ?
ಸಾಕಪ್ಪ, ಕೂದ್ಲ ಮುರಿತೀನಿ.
ಕೂದ್ಲ ಮುರಿತಂತ.
ಮುರಿತಾ ಹರಿತಾ.
ಉಗುಳ್ತೆ. ಹೇ, ನೋಡಿ ಹೆಂಗತ್ತ ನೋಡವ್ರತ್ತಿ. ಏ ಜಲ್ಲಿ, ಏ ಜಲ್ಲಿ, ಜಲ್ಲಿ, ಎಷ್ಟು ಖುಷಿ ಆಗಿಲ್ಲ ಮಗನೇ ಇವತ್ತು ಅತ್ತಿ ಜೊತೆ? ಹಾ.
ನೀ ಮ್ಯೂಟ್ ಮಾಡಿದ್ದೆ.
ಹಾ.
ನೀ ಮುಂದಿದ್ರ ಬಿ ಅಲಕತ್ತಿಲ್ಲ ನೋಡ.
ಹಾ.
ಇರ್ಲಿಕ್ಕಂದ್ರ ಅಷ್ಟು ಅಲ್ತಾನ.
ಶಿವ.
ಅತ್ತೆ.
ಹತ್ತಿನ ಹತ್ತು ಮೇಲೆ.
ಎಷ್ಟು ತೋರಿಸಿದ್ರು ಮುಗಿಯಲ್ಲ ಒಂದು.
ಫಸ್ಟ್ ಇಂದ ಚಾಲು ಮಾಡಿ.
ಏಯ್.
Supplementary sometime.
ಹತ್ತಾತ್.
ಹತ್ ಮ್ಯಾಗತ್ತ.
ಹತ್ತ.
ಹಾ, ಚಾಲು ಆಯ್ತು.
ಅಲ್ಬೇಡ, ಅಲ್ಬೇಡ. ಆತು, ಲಿಮಿಟ್ ಆತ.
ಮುಗೀತು, ಒಂದ್ ಲಿಮಿಟ್ ಮುಗೀತು. ಬಾರಪ್ಪ ಶಿವ.
Welcome back. ಏನೋ ಫಾರ್ಚೂನ್ಸಾಗ ಶುಗರ್ ಯೂಸ್ ಮಾಡಕತ್ತಿ ಈಗೀಗ.
ತಾನೇ
ಕೆಜಿ ಇದು?
ಹ್ಞೂ.
ಅರ್ಧ ಕೆಜಿ ತರ್ಬೇಕಿಲ್ಲ, ಅದು ಎಲ್ಲಿ ಹಿಡಿಸುತ್ತದು ಡಬ್ಬಿ?
ಅರ್ಧ ತೆಗೆದು ಅರ್ಧ ಬೇರೆ ಕಡೆ ಇಡು. ಇದು ಏನು ಓಡಾಡಕತ್ತಾನ ಮೈ ತುಂಬ. ಏನ?
ಬ್ರೆಡ್.
ಹಾಂ, ಏನು? ಹಾಂ.
ನೀನೇ ತಿನ್ಬೇಕು ಔಷಧ.
ಏನು ನಾನೇ ತಿನ್ಬೇಕು?
ಅಷ್ಟು.
ಏನು ಅವಾಜ?
ನೋಡು, ನೋಡು, ಆ ಬರ್ಗರ್ ಬಂದ್ ತರ್ತಾರೆ ಯಾರ ಇದ್ರ ಜೋಡಿ ತಿನ್ನಕ?
ಎಳ್ಳಿನ ಬ್ರೆಡ್ ಅದ.
ಮತ್ತೇನೋ ಬರ್ಗರ್ ಬ್ರೆಡ್ ಅಂತ ತೋರ್ಸ್ಯಾರಲ್ಲ.
ಹಾಂ, ಬರ್ಗರ್ ಬ್ರೆಡ್ ಅಂದ್ರೆ ಏನಾಯ್ತು? ಅದ್ರ ಮೇಲೆ ಎಳ್ಳು ಹಚ್ಚಿರ್ತಾರ, ಒಳಗೆ ಏನೂ ಇರುದಿಲ್ಲ ಏವ. ಬ್ರೌನ್ ಬ್ರೆಡ್ ಇದು.
ವಾಸನೆ ನೋಡಿದ್ರೆ ಅಲ್ಲ.
ಕೊಲೆಸ್ಟ್ರಾಲ್ ಆಗಲ್ಲ ಇದಕ್ಕೆ. ಬ್ರೌನ್ ಗೋಧಿದು ಅದು ಬ್ರೆಡ್, ಮೈದಾ ಅಲ್ಲ. ಹೆಲ್ದಿ ಹೆಲ್ದಿ ಏನು ಅನಿಸ್ತಾವ ತಂದಿಪ್ಪ ನಿಮಗೆ? ಹೆಲ್ದಿ ಇರ್ತಾವಲ್ಲ, ಅವೇ ಇಷ್ಟ ಆಗಲ್ಲ. ನಮ್ಮ ಅರವ ಎಲ್ಲೋದ ನೋಡ್ರಿ. ಅರವ ನಾಟಿ ಸಾಮಾನು ಮನೆ ತುಂಬ. ಓ, ಭಾಳ ಕಷ್ಟ ಆಗತೈತಲ್ಲ ಅರವ ಹಿಡಿದು. ಹೆಂಗೆ ಮಾಡಕತ್ತಾನ ಈಗಂದ್ರ ಓಡಾಡ್ತಾನ, ಮನೆ ಫುಲ್ಲು ಓಡಾಡ್ತಾನೆ. ಸೋಫಾ ಹಿಡ್ದು ಎದ್ದು ನಿಂದಿರ್ತಾನೆ, ಇದು ಹಿಡಿದು ಅದು ಹಿಡ್ದು ಆ ಟೇಬಲ್ ಹಿಡ್ದು. ಅಲ್ಲಿ ಮೊನ್ನೆ ನಿನ್ನೆ ಆ ಸ್ವಿಚ್ ಹೋಗ್ಯಾನ, ಹೋಗಿ ಸ್ವಿಚ್ ಒಳಗೆ ಕೈ ಹಾಕಾಕತ್ತಾನ. ಮತ್ತು ಮೊನ್ನೆ ಏನು ಮಾಡ್ಯಾನ, ಈಗ ಇದು ಖಾಲಿ ಐತಿ ಟ್ರೇ, ಇಲ್ಲಿ ಕೈ ಇಟ್ಟಾನ, ಇಲ್ಲಿ ಕೈ ಇಟ್ಟಾನ, ಒಳಗೆ ತಲೆ ಸೇರ್ಸಾಕತ್ತಾನ. ಮೊಣಕಾಲು ಇಲ್ಲ ಇಟ್ಟಾನ, ಇಲ್ಲಿ ಒಳಗೆ ತಲೆ ಸೇರ್ಸಾಕತ್ತಾನ. ಅಯ್ಯೋ, ಇವ್ನ್ ಕಟ್ಟಿ ಹಾಕ್ಬೇಕು. ಇವತ್ತು ಆರವನೇ ಎಬ್ಸಾನ ನಮಗೆ. ನಾನು ಫಸ್ಟ್ ನನಗೆ ಎಬ್ಸಾನಲ್ಲ, ಏ ನಿನಗೆ ಎಬ್ಸಾನ ಫಸ್ಟ್? ನೀ ಎದ್ದು ವಾಪಸ್ ಮಕ್ಕೊಂಡೇನ?
ನಂಗೆ ಫಸ್ಟ್.
ಫಸ್ಟ್ ದೀಪಾಗೆ ಎಬ್ಸಿದ, ಆಮೇಲೆ ನನಗೆ ಎಬ್ಸಿದ, ನಾನು ಎದ್ದು ಹೋದೆ, ಆಮೇಲೆ ಹೇಮಾಗೆ ಎಬ್ಸಿದ. ಮೂರು ಮಂದಿಗೆ ಎಬ್ಸ್ಯಾನ ಇವತ್ತು ಆರವ್. ಬಾ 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 ಬಾ. ಹೆಂಗ್ ಕೇಸೆ ಕೇಸೆ. ಓ, ಹಿಂದಿ ಹಾಡ ಆಡಾಕತ್ತಾಳ ದೀಪ. ಹೆಂಗೆ ಆಡಾಕತ್ತಾಳ? वो एक गाना है, मालूम है, ऐसे कैसे बोल के? हाँ, क्या बोलो?
ऐसे कैसे वैसे कैसे ऐसा है।
<laughs> ಹಾಡ ಏನು ಹಾಡಿದಲ್ಲ, कैसे ऐसे कैसे ऐसे.
ನೀ ಆಡಪ್ಪ, ನೀ ಆಡ್ ನೋಡು.
ಹಾಂ, ಹಾಡ್ತಾನಲ್ಲ. ತೇ ತೇ ಏ ಏ ಓ ಓ ಅಂತ ಚಲೋ ಮಾಡ್ತಾನವ ಈಗ ಸಾಂಗ್. ಏ ಯಾರು ಹಾಡು. ऐसे कैसे जैसे तेरे देरे मुझे पैसे तू है कैसे. ಏನಾತು?
ಎಲ್ಲ ಪ್ಯಾಂಟ್ ಹಂಗೆ ಕಡ್ಸಿ ನಾನು ನೀಟಾಗಿ.
ಏನು ಮಾಡಿಸಿ? ನೀಟಾಗಿ ಮಡಚಿಟ್ಟಿನಲ್ಲ, ನಿನ್ನ ಕಷ್ಟ ಆಗ್ಬಾರ್ದಂತ.
ಏ, ಬಾರಿ ನೀಟಾಗಿ.
ನಿನ್ ಕಷ್ಟ ಆಗ್ಬಾರ್ದಂತ ನಾ ಚಂದಾಗಿ ಮಡಿಚಿಟ್ರ ಹೊಳ್ಳಿ ನನಗೆ ಉಲ್ಟಾ ಮಾತಾಡ್ತಿಲ್ಲ ನೀನು. ಅದಕ್ಕೆ ಹೇಳೋದು ಒಳ್ಳೇದಕ್ಕೆ ಕಾಲಿಲ್ಲ ಅಂತ. ಕೈ ಅದಾವನು, ಅದನ್ನೂ ಇಲ್ಲ.
ಹಾಡಾಕತ್ತಿದ್ದಲ್ಲ, ಹಾಡಾಕತ್ತಿಲ್ಲ ಅಂತ ಕ್ಯಾಮ್ರಾ ಆನ್ ಮಾಡಿ ಹಾಡೋದು. ಹಾಡ್ದೀಪ. ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ಗಿಲ್ಲಿ ಆದರೂ ವಿನ್ನರು, ರಕ್ಷಿತ್ರ ಆದರೂ ರನ್ನರು, ರಕ್ಷಿತ ಆದರೂ ರನ್ನರು. ಆಲ್ರೆಡಿ ಎಲ್ಲ ಗೊತ್ತೇ ಆಗ್ಬಿಟ್ಟಿತ್ತಿದು. ಅಷ್ಟೇನು ಅವನ್ ಇವ್ರು ಗೆದ್ರ ಅನ್ನೋ ಥರ ಏನಾಗಲಿಲ್ಲ, ಗೊತ್ತೇ ಆಗಿತ್ತಲ್ಲ ಆಲ್ರೆಡಿ ಇವರೇ ವಿನ್ನರ್ ಆಗ್ತಾರಂತ. ಬಟ್ ರನ್ನರ್ ಅಪ್ ಯಾರು ಆಗ್ತಾರ ಅನ್ನೋದು ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು ಅಷ್ಟೇ. ಮುಗೀತು ಬಿಗ್ ಬಾಸ್. ಬಿಗ್ ಬಾಸ್ ಓಡಿ ಬರ್ತಿದ್ವಿ, ಬಿಗ್ ಬಾಸ್ ಬಿಗ್ ಬಾಸ್ ಅನ್ಕೋತ. ಅಲ್ಲಿಂದ ಈ ಹುಡುಗನ್ನ ತೊಗೊಂಡು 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 ಈಗ ಮತ್ತು ವಾಪಸ್ 2 ತಿಂಗಳ, 3 ತಿಂಗಳ, ಮತ್ತು 9 ತಿಂಗಳು ಸ್ಟಾರ್ಟ್ ಆಗೋಕ್ಕಿನ್ನ 9 ತಿಂಗಳು, ಇನ್ನು ಸ್ಟಾರ್ಟ್ ಆಗೋ ದಿನ 2-3 ತಿಂಗಳು ಇರುತ್ತೆ, ಅವಾಗೇ ಸ್ಟಾರ್ಟ್ ಮಾಡ್ತಾರೆ.
ಮತ್ತ
ಈ ಸಲ ಬಿಗ್ ಬಾಸ್ ಇವ್ರು ಹೋಗ್ತಾ ಇದ್ದಾರಾ, ಈ ಸಲ ಅವ್ರು ಹೋಗ್ತಾ ಇದ್ದಾರಾ, ಏನು ಕರೆ ಕರೆನೇ ಹೇಳ್ತಾರ, ಸುಳ್ಳು ಸುಳ್ಳು ಹೇಳ್ತಾರ. ಬರ್ರಿ ಚಾ ಕುಡಿ. ಮುಕ್ಕೊಂಡ್ಬಿಟ್ಟಾನ ಆರ ದೀಪ ಮುಕ್ಕೊಂಡ ಮನ್ಷಿದೆ. ದೀಪ ಎಲ್ಲೋಡ್ಗ? ನಾನು ಮನ್ಷಿ, ನಾನು ಮನ್ಷಿನೇ, ಕಷ್ಟಪಟ್ಟು ನಾನು ಮನ್ಷಿನೇ, ನಾನು ಮನ್ಷಿನೇ.
ಕಷ್ಟಪಟ್ಟು ನೋಡಿ, ನಾನು ಕಷ್ಟಪಟ್ಟು ಫೋನ್ ನೋಡ್ಕೊ ಕಷ್ಟಪಟ್ಟು.
ಏನು ಕಷ್ಟಪಟ್ಟು? ಫೋನವ್ರು ನೋಡು, ಏನ್ರ ನೋಡು, ತೂಗ್ದವ ಯಾರು ನೋಡ್ರಿ. ಏನು ಕಷ್ಟಪಟ್ಟು ಮನುಷ್ಯನ ಅಂತ ಹೇಳತ್ತೆ. ನೀವು ಒಂದು ಮಾತು ಹ್ಞೂ ಅಂದ್ರೆ ಏನು ಹೊಕ್ಕಿತ್ತು?
ಅವ ಸುಸ್ತಾಗ್ಯಾನ.
ಹ್ಞೂ ನೋಡಿ ನಾವು ಅದೇ ಹ್ಞೂ ಅಂದ್ಬಿಟ್ರೆ ಹಿಂಗೆ ಹೊಗಳಿ ಬಿಟ್ರೆ ಇನ್ನೂ ಹೆಚ್ಚಿಗೆ ಮಾಡ್ತಾನೆ ಮನುಷ್ಯ ಕೆಲಸ. ಯಾವತ್ತು ಹೊಗಳೋದು ಏನು
ಬೋ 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 ಬೋ.
ಬೊಗಳೋದಲ್ಲ, ಹೊಗಳೋದು ಕಲಿಯ. ಡೇ ದೀಪ, ನೀನು ಸಾಂಗ್ ಹಾಡು, ನಾನು ಲಿಪ್ ಸಿಂಕ್ ಮಾಡ್ತೀನಿ. ಹಾಂ, ಸ್ಟಾರ್ಟಾ?
ಯಾವುದು?
ಯಾವ್ದಾರ ಹಾಡು. ಹ್ಞೂ, ಹಾಡು.
ನಗು ಎಂದಿದೆ ಮಂಜಿನ ನರಿ ಎಂದಿದೆ ಗಾಳಿ.
ಪ್ರೀತಿ ಅಂತ ಪ್ರಾಣ ತಿನ್ನೋ. ಹ್ಞೂ.
ಪ್ರೀತಿ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು?
ಹುಡುಗಿ ಯಾವಾಗ ನೋಡ್ತೀವಿ ಯಾವಾಗ ಬರೀ ಇದೇ game, Candy Crush, Candy Crush. ಎಷ್ಟನೇ ಲೆವೆಲ್ ಕದೇವ?
417.
417. ಹೇಮಾ ಒಂದು ಸಾಂಗ್ ಆಡ್ತಾಳೆ ನೋಡ್ರಿ, ಪ್ರೀತ್ಸೆ ಅಂತ.
ಇಲ್ಲ.
ಆಕಿ ಕನ್ನಡ ಸಾಂಗ್ ಯಾವ್ದು ಇಷ್ಟ ನಿನಗೆ?
ವही.
ಯಾವುದು?
ಪ್ರೀತ್ಸೆ ಅಂತ ಪ್ರಾಣ.
ಒಂದೆರಡು ಲೈನ್ ಹೇಳೋದು. ಹಾಂ, ಹೇಳ ಹೇಳ, ಇರ್ಲಿ ಹೇಳ, ಏನಾಗಲ್ಲ.
नहीं.
ಹಾಂ, ಹೇಳ ಹೇಳ. ಪ್ರೀತ್ಸೆ ಅಂತ, ಪ್ರೀತ್ಸೆ ಅಂತ.
ನಂಗೆ ಬರಲ್ಲ.
ಇಲ್ಲ, ಹೇಳ, ಎರಡೇ ಲೈನ್ ಹೇಳ. ನಿನ್ನೆ ದೀಪ
ಅಂದೆಲ್ಲ ಎರಡು ಪ್ರೀತ್ಸೆ ಅಂತ.
ಒಂದು ಎರಡು ಶಬ್ದ ವರ್ಡ್ ಆಗ್ತದ, ಎರಡು ಲೈನ್.
ಇಲ್ಲ.
ಇನ್ನೊಂದು ಎರಡು ಲೈನ್, ಇದು ಲೈನ್ ಸೆಂಟೆನ್ಸ್ ಕಂಪ್ಲೀಟ್ ಮಾಡಿ. ಅದು ಆಗಲೇ ಸಾಂಗ್ ಆಡಿಲ್ಲಲ್ಲ ದೀಪ, ನಿನ್ನೆ ಕೇಳಾಕತ್ತಿದ್ದು ಯಾವ ಸಾಂಗ್ ಇಷ್ಟ ಕನ್ನಡ ಒಳಗೆ, ದೀಪನ ಕೈಲಿ ಆಡ್ಸುಮಂತ ಈಕೆ ಅದೇ ಸಾಂಗ್ ಅಂದ್ಲು. ಇನ್ನೊಂದು ಹೇಳು, ಬೇರೆದು ಯಾವ್ದಾರು ಹೇಳು, ಅದು ಬಿಟ್ಟು.
ನಂಗೇನೋ ಗೊತ್ತಿಲ್ಲ.
ಒಂದು ಯಾವ್ದಾರ ಹೇಳು ಕನ್ನಡ ಸಾಂಗ್ ಯಾವ್ದು ಇಷ್ಟ ನಿನಗೆ ಮತ್ತೆ? ಎರಡು ಲೈನ. ಹ್ಞೂ.
ಪ್ರೀತ್ಸೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು, ನನ್ನೇ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟೋದ್ಯಾರು, ಇದೇನೋ ನಿನ್ನ ನೋಟ, ಇದೇನ ಪ್ರೀತಿ ಆಟ.
ಓ, ನೈಸ್ ನೈಸ್. ನಾ ಬೈಕ್ ಹಿಂಗೆ ಕೈ ಇಟ್ಕೊಂಡಿಲ್ಲ, ಕೈ ತೆಗೆದ್ರೆ ಇನ್ನೂ ಎಷ್ಟು ಚಂದ ಬರ್ತಿತ್ತು ವಾಯ್ಸ್.
ನೈ.
ಇನ್ನೊಂದ್ಸಲ ಹಾಡ.
ಆಯ್ತು, ಇನ್ನೊಂದ್ಸಲ ಆಡೋದೇ ಇಲ್ಲ.
ಚೆನ್ನಾಗಿ ಹಾಡು ಹೇಳಲ್ಲ, ವಾಪಸ್ ತೋರ್ಸೀನಿ. ಈಗ ಇನ್ನೊಂದು ಹಾಡ್ತಾಳ ಅಂತ.
ನೈ.
ನೀ ಅಂದಿಲ್ಲ ಇನ್ನ ಈಗ ಇನ್ನೊಂದು ಹಾಡ್ತೀನಂತ, ಅದು ತೋರಿಸ್ತಿದ್ರೆ ಇನ್ನೊಂದು ಹಾಡ್ತೀನಿ ಅಂದಿಲ್ಲ.
ನೈ, ನಂಗೆ ಏನೋ ಬೇರೆ ಬರಲ್ಲ.
ಹಿಂದಿ ಯಾರು ಹಾಡು. ಇನ್ನ ಈಗ ಅಂದ್ಲಕ್ಕಿ, ಅದಕ್ಕೆ ತೋರ್ಸಿನಿ. ಅದು ವರ್ಲ್ಡ್ ನನಗೆ ತೋರಿಸ್ಕೊಂಡು ನನಗೆ ಒಂಥರ ಅನ್ಸುತ್ತೆ ಅಂದ್ಲು. ಈಗ ತೋರ್ಸಿನಿ, ಚಲೋ ಆಡಿನಲ್ಲ ಅಂತ ಅಂತಾಳೆ. ಈಗ ಇನ್ನೊಂದು ಹಾಡು ಅಂದ್ರೆ ಒಲ್ಲೆ ಅಂತಾಳೆ. ಹಾಂ, ಹಾಡು.
ನೀ ಏನಾದರೂ ಆಡ್ತೀನಿ.
ಅಣ್ಣಯ್ಯ ಹೃದಯವಂತ ಇದು ಹಾಡು.
ಇದಂತೂ ನಂಗೆ ಬರೋದೇ ಇಲ್ಲ.
ಜಸ್ಟ್ ಇನ್ನ ಈಗ 417ನೇ ಲೆವೆಲ್ಗಿದ್ಲು. ಈಗ ಒಂದು ಎರಡು ಹಾಡ ಹಾಡ್ಕೋತ ಮಾಡ್ಕೋತ ಹಾಡ್ಕೋತ 21ಕ್ಕೆ ಬಂದಾಳ. ಅಂದ್ರೆ 4 ಲೆವೆಲ್ ಗೆದ್ದಾಳ ಇಲ್ಲಿ ಕುಂತಲ್ಲಿ. ಎದ್ಬಿಟ್ಟ ನಮ್ಮ ಕೋಳಿ ನಿದ್ದೆ ಯಾರೋ ಎದ್ಬಿಟ್ಟ. ಹಾಂ, ಅವ್ರ ಅತ್ತೆ ಒಂದು ಸಾಂಗ್ ಆಡ್ತಾಳಂತ, ಅವನೇ ಕೇಳ್ತಾನಂತ, ಅದಕ್ಕೆ ಕೇಳಕ್ಕೆ ಎದ್ದನ್. ನಿನ್ನ ಸಾಂಗ್ ಕೇಳಕ್ಕೆ ಎದ್ದ ನೋಡುವ. ಹಾಂ, ಹಾಡಿ.
ಬಾ.
ಹ್ಞೂ, ಹಾಡು ಸಾಂಗ್ ಬೆಳ್ಳಿ.
क्या था स्टार्टिंग?
ವೈಸೆ ತೋ ಮೌಸಮ್ ಗುಜ್ರಿ. ಆಕಿ ಕನ್ನಡ ಹಿಂದಿ ಒಂದು ಯಾವ್ದು ಹಾಡ್ತಾಳೆ ನೋಡ್ರಿ. ಓ ಹಾತ್ ನಿಕಾಲ್.
नहीं नहीं.
ವಾಯ್ಸ್ ಜಾತಾ ಹೋದ, ವಾಯ್ಸ್ ಹೋಗುತ್ತೆ ಅಲ್ಲಿ, ಬ್ರೇಕ್ ಆಗುತ್ತೆ. ಹಾಂ.
हाँ। वैसे तो मौसम गुजरे हैं जिंदगी में कहीं, पर न जाने क्यों मुझे वो लग रहे हैं हसीं, तेरे आने पर जाना मैंने कहीं ना कहीं जिंदा हूँ मैं, जीने लगा हूँ मैं अब ये फिजाएं। बस इतना ही आता है।
ಚೆಹರೆ ಕೋ ಛೂತಿ ಹವಾಯೆ ಇನ್ಕಿ ತರ.
छू हवाएं। देख तो नजर लगाए ना, अभी मैं हार गई।
ಹಾಂ, ತಾ ಸೋತಾಳ, ನನ್ನ ಮೇಲೆ ಹಾಕ್ತಾಳ. ಇವ ನೋಡ್ರಿ ಏನು ಮಾಡ್ಯಾನ ಕುಂತಲ್ಲಿ.
क्या क्या?
ಇಲ್ಲಿ ನೋಡೇ, ಈಗ ಇಲ್ಲಿ ಆಡಾಡಕತ್ತಾಳ ಹೇಮ, ಇಲ್ಲಿ ಆಡಾಡಕತ್ತಾಳ.
ಏನಂತ?
ಇವ ಇಬ್ರು ಸಾಂಗ್ ಕೇಳ್ಕೊತ ಇಲ್ಲಿ ಪಿಸ್ ಅಂತ ಬೇಸ್ಕೊಂಡು ಕಾಲ್ ಮೇಲೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ. ನೆಕ್ಸ್ಟ್ ವಿಡಿಯೋ ಒಳಗೆ ಶಿವಮ್. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye. ಮೂರು ಮೂರು ಆರು ಮುಲ್ಲಂಗಿ ಸಾರು. ಬಾಯ್ ಮಾಡು, ಬಾಯ್ ಬಾಯ್ ಮಾಡವ ಹೇಮವ್ವ.
ಬಾಯ್.